ನಿಂಗರಾಜಯ್ಯ, ಎಲ್ಲ ಕಳೆ ಕಿತ್ಮೇಲೆ ಔಷಧಿ ಹೊಡೆದ್ರೆ ನೀನು ಔಷಧಿ ಹೊಡೆದ್ಮೇಲೆ ಕಳೆ ಕೀಳ್ತಾ ಇದೆಯಲ್ಲ ಯಾಕೆ?
ತಿರ್ಗಾ ಹೊಡಿಬೇಕಲ್ಲ ನೋಡೋದು ಗೊತ್ತಾದ ತಿರ್ಗವ ಬಂದು ಇದು ಅಡಿಗಾರ ಬಾಳ ಇಲ್ಲಿ ತೋರ್ಸ್ಕೊಂಡು ಹೆಂಗ್ ಹೊಡಿತಾರೆ ಅಂತ. ಇದು ರಾತ್ರಿ ಭತ್ತ ಅಪ್ಪನ ಹೋಗಕ್ಕಲ್ಲ ಈ ಸರಿ ಗಾಳಿ ಬರ್ತದೆ. ತಿರ್ಗಾ ಅಲ್ಲೆಲ್ಲ ಬಿದ್ದದ ಅದೇ
ಏನಾಗದೆ ಅಂತ?
ಔಷಧಿ ರೋಗ ನೀರು ಬೇರೆ ಇಲ್ಲ, ಹಾಳು ಮಾಡಿ ಕಳ ಕಳೆ ಕಳ್ಸೋಣ ನೀರೆಲ್ಲ ನೋಡಿದಾಗ ನೀರು ನೆನೆ ಬಂದೆ ಅಲ್ಲಿ ಎರಡು ಗದ್ದೆ ಕುಡ್ಕೊಂಡು ಕಿತ್ತೆ ಕಟ್ಕೊಂಡ್ರು.
ಹಾಂ,
ಇನ್ನು ಇವತ್ತು ಬಂದೆ, ಇವತ್ತು ಬಂದೀನಿ ನೀರು ಈಗ ಬಿಟ್ಕೊಂಡು ನೋಡಿ ಬತ್ತಾದ ಈಗ
ಇವಾಗ ಚಂದಾಗಿ ಬರ್ತದೆ, ನೀರೇ ಜಾಸ್ತಿ ಬತ್ತಲ್ಲ.
ನೋಡಿದ್ವಿ ಈಗ ಬತ್ತಾದ ಇನ್ನು ಇಲ್ಲಿ ಹೋಗಿಲ್ಲ.
ಹ್ಞೂ,
ಏನ್ ಕೇ ಏನ್ ಕೇಳ ಕಳೆ ಅದ್ರೊಳಗೆ ಕಳೆ ಕಳೆ ಕದ ನೀರಿದೆ ಗದೆ ಒಳಗೆ
ಇಲ್ಲ ಇವಾಗ
ನೋಡಿದ್ರೆ ಎಲ್ಲ ಒಣಗಿ ನಿಂತವೆ. ಈಗ ಬತ್ತಾದೆ ನೋಡಿದ್ವಿ, ಇನ್ನು ಮುಂದಕ್ಕೆ ಹೋಗಿಲ್ಲ. ಇಲ್ಲಿ ಇಲ್ಲಿ ಈಗ ಅಲ್ಲಿ ಅಯ್ಯೋ ಯಂಟ್ರಮ್ ಕಟ್ಕೊಂಡಿದ್ದಾವ ಸಿಕ್ಕಿತ್ಕೊ ಬಂದೆ. ಆ ಬಡಿಯದ ಈಗ ಬ ಎಲ್ಲಿ ಬಂದು ಯಾವ ಗಳಿಗೆ ಕಟ್ಟನೋ ಹುಚ್ಚ ನನ್ನ ಮಗ.
ಹ್ಞೂ
ನೋಡಿ ಈಗ ಇಲ್ಲಿ ಬೈತಾ ಇದೆ, ಇನ್ನು ಮುಂದಕ್ಕೆ ಹೋಗಿಲ್ಲ. ಏನಪ್ಪ ಮಾಡೋದು? ಹಿಂಗಾದ ಹಿಂಗಾಗಿ ನಾನು ನಾಲ್ಕು ತಿಂಗಳಿಂದ ವನವಾಸ ಮಾಡ್ತೀನಿ. ಆ ಕೆಳ್ಳದ ಒಂದು ದಿವಸ ಎರಡು ಗದ್ದೆ ಕಿತ್ತೆ, ನೆನೆ ಒಂದು ಎರಡು ಗದ್ದೆ ಕಿತ್ತೆ, ಇನ್ನೂ ಎರಡು ಗದ್ದೆ ಅಲ್ಲಿ ನೀರು ನೀರಿಲ್ದೆಯ.
ಹ್ಞೂ ಹಾಂ,
ಇವತ್ತು ಬಂದೆ ಇಲ್ಲಿ ಇಲ್ಲಿ ಒಂದೊಂದು ನೀರೇ ಇಲ್ಲ. ಈಗ ಇಲ್ಲಿ ಬಿಟ್ಟೆ, ಇಲ್ಲಿ ಅಲ್ಲಿಂದ ಹಿಂಗೆ ಬೊಕ್ಕ ಬಂದೀನಿ, ಇನ್ನು ಇಲ್ಲಿ ಮುಟ್ಕೊ ಹೋಗಿಲ್ಲ. ಇಲ್ಲಿ ಹೋಗೋದಕ್ಕೆ ಎಷ್ಟು ಜನ ಬಂದವರು
ನಮ್ಮಮ್ಮಿ ಕಟ್ಬೇಡ ಔಷಧಿ ಹೊಡಿಬೇಕು ಅಂತ ಹೇಳದೆ, ಕಳೆ ಕಿತ್ತಾಯ್ತು.
ನೆನೆ ಕಿತ್ತಾಯ್ತು. ನಿಮ್ಮ ಅವನುವೇ ಬಂದು ಅವಳು ಸಿಕ್ಕಿತ್ಕೊಂಡು ಆಮೇಲೆ ಆ ಕಡೆ ರಂಗಸ್ವಾಮಿ ಕಿತ್ಕೊಂಡ, ಆಮೇಲೆ ಇಲ್ಲಿ ಬಂದು ಮ್ಯಾಲ ಕಟ್ಕೊಂಡ್ರು. ಅಯ್ಯೋ ನಿಮ್ಮ ದೊಡ್ಡಪ್ಪ ಅಂದ, ಅವನು ನಾನು ಕಳೆ ಕೀಳ್ತಾವನಿ ಕಲ ಅಂತ ಅವನು ಕಟ್ಕೊಂಡ.
ಹ್ಞೂ
ನನಗೆ ನೀರು ಹತ್ತಲಿಲ್ಲ. ಆಮೇಲೆ ಹೊಂಟದ ಅತ್ತಾಗೆ, ಅಯ್ಯೋ ಇವ್ರ ಕುಟಿ ಇಲ್ಲಿ ನಮ್ಗೆ ಅದ್ಗೆ ಇಷ್ಟಪ್ಪ ಬಂದು ನಮಗೆ ಹೋಗಾಯ್ತ ನೀರು ಬಿಡಕ್ಕೂ ಇಲ್ಲ ಅಂದ್ಬಿಟ್ಟು. ಆಮೇಲೆ ಶಿವರಾಮ್ನು ಬಂದ ನೋಡಿದ ಏಕೈಕಲ್ ಮಾಡ್ಕೊಂಡು ಅವ್ನ ಅವನು ಅವನು ಕಿತ್ತು ಬರೋದಿರೋನು ಅವ್ನು ಗೋರ್ಕೋಲ್ಲ.
ಹ್ಞೂ
ಇನ್ನು ಯಾಕೋ ಸುಮ್ಮನೆ ಜಗಳ ಪ್ರಯೋಜನನು ಆಮೇಲೆ ಸುಮ್ಮನೆ ಹೊಂಟದೈತೆ. ಕಳೆ ಕಿತ್ತು ನೋಡಿದ್ವಿ ನೋಡಿದ್ವಿ ಹೊಡೆದು ಹೊಡಿತಾ ತಿರ್ಗಾ ರೋಗ ನೋಡಲ್ಲಿ ಕೆಂಪಾಗಿ ತಿರ್ಗಾ ಔಷಧಿ ಹೊಡಿಬೇಕು.
ಹ್ಞೂ ಹಾಂ
ಔಷಧಿ ಹೊಡಿದ್ರೆ ಆಗಕ್ಕಿಲ್ಲ, ಕಳೆನ ಕಿತ್ತಿಲ್ಲ, ಏನು ಔಷಧಿ ಹೊಡೆದೆ ಆದ್ರೂ ಹಂಗೆ ಕಳೆ ಕಿಲ್ದ ಔಷಧಿ ಹೊಡೆದತ್ತೆಗೆ ಅಯ್ಯೋ ಅದಂಗಾಲಿ ಆಮೇಲೆ ನೋಡ್ಕೊಳಂಕಿ ಕಿತ್ಕೊಳ್ಳೋಣ ಅಂತ ಔಷಧಿ ಹೊಡೆದ್ನ.
ಹ್ಞೂ
ಈಗಲೂ ತಿರ್ಗಾ ಅದೇ ಕೆಲಸ ಮಾಡಿದ್ರೆ ಮಾಡಕ್ ಹೋದ್ರೆ ಈ ಪ ಇದು ಯಾವಾಗಲಪ್ಪ ಕೇಳ್ದವ.
ಅಲ್ಲಿ ಕಿತ್ಕೊಬರೀವ್ರಿ ಅಲ್ಲಿಂದ ಎಲ್ಲನೂ ಒಂದ್ಸತಿನಿ.
ಹಾಂ, ಎಲ್ಲಿಂದ
ಅಲ್ಲಿ ಅಡ್ಡ ಮರ ಹಾಕವ್ರಲ್ಲ, ತೆಗ್ಯಸಕೈತೈತಿ ಒಳ.
ಅಲ್ಲಿ ಅಲ್ಲಿ ಕಟ್ಟಿಲ್ಲ, ಇಲ್ಲಿ ಅಲ್ಲಿ ಕಟ್ಟಿಲ್ಲ, ಇಲ್ಲಿ ಕಟ್ಕೊಂಡವನೆ.
ಹಾಂ ಎಂತ ಮಣ ನೈಟ್ ಕಟ್ತದೆ ಅಣ್ಣ ಎಂಟು ಗಂಟೆ ಮೇಲೆ.
ಅಯ್ಯೋ ಮಗ ಸಾಯಂಕಾಲ ಬಂದ ಈ ಶಿವರಾಜ್ ಕಟ್ಕೊಂಡಿದ್ದ.
ಹ್ಞೂ ಹ್ಞೂ
ನಾನು ಆಯಾ ಗಂಟೆ ಯಾರಿಗೂ ಬಿಡಕ್ಕಿಲ್ಲ ಅನ್ನ. ಹಾಂ, ಏಳು ಗಂಟೆಲಿ ಮನ್ಗೋದ್ನ.
ಹ್ಞೂ
ಅವನ ಹಾಸ್ಕೊಂಡಿದ್ದಾನ. ಅವನಾದ್ಮೇಲೆ ಇವ್ನು ಕಟ್ಟಿದಾನ. ಎಷ್ಟೋ ನಾನು ಕಟ್ಕೋತೀನಿ ಕಾರಣ ಹನ್ನೆರಡು ಗಂಟೆ ಮೇಲೆ ಬರ್ಬೇಡ ಅನ್ನ.
ಹ್ಞೂ
ಅಪ್ಪ ರಾತ್ರಿ ಹೊತ್ತು ನಾನು ಕಣ್ ಕಣಕ್ಕೆ ಬರೋಕ್ಕಾಕರಪ್ಪ, ಯಾರ ವಯಸ್ಕೊಳ್ಳಿ ಅಂದ್ಬಿಟ್ಟು ಹೊರಟದ್ನ.
ಹ್ಞೂ
ಅವನು ಹೋಗವನೆ, ಈ ಹೆಸರು ಕಟ್ಟಿಲ್ಲ, ಏನೇ ಬಂದು ಎಷ್ಟೊತ್ತಿನ ಕಟ್ಟಿದ ಇವನು ಕಟ್ಟವನೆ. ಹ್ಞೂ ಹೋಯ್ತಾ ಈಗ ಅದ್ರಲ್ಲೇ ನಾನು ಬಂದು ಬಂದು ಐತೆ ಕಳೆ ಕಿಡ್ತಾನೆ ಮುಚ್ಕೊಂಡು ನಿಂತ್ಕೊಳ್ಳ ಅಂತ ಏನಾದ್ರು ಹೇಳೋಣ ಅಂದ್ಬಿಟ್ಟು ಬಗ್ಗಲ ಕಿತ್ಕೊ ಬಂದ್ಬಿಟ್ಟು ನಿಂತೆ ಕೆಳಕ್ಕೆ ಹೋಯ್ತಾ ಇಲ್ಲ.
ಹ್ಞೂ
ಇದಕ್ಕೆ ಅಡ್ಡ ಹಾಕಿನಲ್ಲ ನೀವು ಹೇಳಿ ಬರ್ತಾ ಈಗ.
ಇಷ್ಟೊಂದು ಕಮ್ಮಿ ಬರ್ತದಲ್ಲ ನೀರು.
ನೀರು ಕಳೆ ತೆಗ್ದಿಲ್ಲ ಬರಕ್ಕೆ ಸೆಪ್ ಹಾಕೊಂಡ್ರೆ ಈ ಸರಿ ಕಳೆ ತೆಗ್ಯಕ್ ಹೋಯ್ದಾರ ಒಬ್ರು ಹೋದ್ರ ಕಳ ಕಳೆ ತೆಗಕ.
ಹಾಂ,
ಈ ಸರಿ ಒಂದ್ಸರಿ ಕಳೆ ತೆಗಕ್ ಹೋದ್ರ ನೀರು ಅಲ್ಲಿ ಬರ್ಬೇಕು ತಾನೆ ನೀ ಸತ್ತ
ಅಲ್ಲಲ್ಲಿ ಅವ್ರವ್ರ ತಲ್ವಾರ್ ಕ್ಲೀನ್ ಮಾಡ್ಕೊಂಡ್ರು, ನಾವು ಹಿಂದಾಗಿ ನಾಟಿ ಹಾಕೊಂಡು
ಇಲ್ಲ.
ಇದಾಯಿತು.
ಆ ಯಾವ್ರವ್ರ ತಲವಾರ್ ಕ್ಲೀನ್ ಮಾಡ್ಕೊಂಡು ಹೋಗಿ ಗುದ್ಮಟ್ಟೆ ಸೋಗು ಬಿದ್ದಿರಿ ಎತ್ಕೊಂಡು ಅಲ್ಲಲ್ಲೇ ಸೆತ್ತೆ ಬೆಳ್ಕೊಂಡು ಬೂಸ್ಕೊ ಬರ್ಬೇಡವಾ, ಬೂಸ್ಕೊಂಡು ಹೋಗೋ ನೀರಂಗೆ ಕಟ್ಕೊ ಬರ್ಬೇಕು.
ಹ್ಞೂ ಹ್ಞೂ
ಹೋಗೋಣ ಅಂದ್ರೆ ಒಬ್ರು ಮಕ ಹಾಕ್ತಾ ಇಲ್ಲ ಇವರು. ಏನಪ್ಪ ಮಾಡೋದು? ನೋಡ್ರ ನೀರು ಇನ್ನೂ ಮುಂದಕ್ಕೆ ಹೋಗಿಲ್ಲ. ಅಲ್ಲಿ ಹೆಂಗ್ ಕಳಕಣ ಉಗು ಬೆಟ್ಟಿಗೆ ನೀರು ಆಡ್ದವ್ರೆ, ಕೈ ನೀರು ಆಡ್ದವ್ರೆ ಕಳಕತ್ತ.
ಹೋಗಿಲ್ಲ. ಇಲ್ಲಿ ಇಲ್ಲಿ ಹೋಯ್ತಾ ಇಲ್ಲಿ ಕಟ್ಟಿಲ್ಲಿ ಇಲ್ಲಿ ಹೋಯ್ತಾ ಇದೆ.
ಆ ಅದು ಜಲ್ನಂಗೆ ಹೋಯ್ತಾ ಇದೆ, ಅಲ್ಲೂ ಹೋಯ್ತಾ ಇಲ್ಲ. ಹತ್ಬೇಕು, ಇದು ನಾಲ್ಕು ಮೂರು ತುಂಬ್ಕೊಂಡು ಹೋಗ್ಬೇಕಲ್ವಾ, ಅದು ಅಷ್ಟೇ ಜಲ್ ಹೋಗೋದು.
ಹ್ಞೂ
ಇದು ಹೋಗಾಕ್ತಿ ಬಳಸ್ಕೊಂಡು ಬರ್ಬೇಕು ಹಿಂಗೆ. ಹಂಗೆ ಮಗ ಕತೆ ಆಗದೆ ನಿಂಗೆ ನೀನು ಹಿಂಗೆ ಮಾಡಿದ್ಯಲ್ಲ ಯಾರು ಇನ್ನೇನು ಹೇಳ ನಾನು. ಆಗ ಕಳೆ ಕೆಲ್ಸಕ್ಕೆ ರೋಗ ಹೊಡಿತು.
ಹ್ಞೂ
ಈಗ ಆಗ ಕಳೆ ಕೀಳಕ್ಕೆ ಹಾಕಿಲ್ಲ ಅಂದ್ಬಿಡ್ತವೆ, ಪೈರೆ ಬೇರೆ ಹಾಕಿಲ್ಲ ಅಂದ್ಬಿಟ್ಟು ಔಷಧಿ ಹೊಡೆದ್ಬಿಟ್ಟೆ.
ಹ್ಞೂ
ಔಷಧಿ ಹೊಡೆದು ಒಂಚೂರು ನೀರು ಹಾಕಿದೆ ಮಗ.
ಹ್ಞೂ
ಈಗ ಕಳೆ ಕೀಳ್ಸೋಣ ಕಿತ್ಬಿಟ್ಟಿದ್ ಮಾಡೋಣ ಅಂದ್ರೆ ನೀರಿಲ್ಲ. ಇಲ್ಲಿ ಆ ಕರ್ಕೊಬಂದು ಇಲ್ಲಿ ಏನು ಮಾಡೋದು ಈಗ? ಇದ್ರೊಳಗೆ ನೀರಿಲ್ದ ಇದ್ದಾಗ ಏನು ಮಾಡಿಲ್ಲ ಇದ?
ಏನು ಮಾಡೋಕ್ಕಾಗಲ್ಲ, ನೀರು ಬೇಕು.
ನೀರಿಲ್ದ ಕಳ್ಸಾಕೋದು ಹಿಂಗೆ ಹಿಂಗೆ ಹೊಂಚ್ಕೊಂಡು ಕೂತ್ಕೊಂಡ್ರೆ ಕಳೆ ಕಿತ್ತದು.
ಹ್ಞೂ ಈ ಥರ ನೀರಲ್ಲಿ ಸುಮ್ಮನೆ ಉಗ್ರೆಲ್ಲ ಇದಾಯ್ತವೆ. ನೀರು ಇದ್ಬಿಟ್ರೆ ಫಾಸ್ಟಾಗಿ ಬೇಗ ಬೇಗ ಆಯ್ತದೆ.
ಅಯ್ಯ ಸುಮ್ಮನೆ ಮಾತಾಡ್ತಾನೆ ಅಂತ ಇದು ನೋಡಿ ನೀನೆ ಯಾರೆಲ್ಲಾರ ನೀರ್ದಾಗ ಹೋಗಿ ನೋಡ್ಕೊಬ, ಏಕ ಎಲ್ಲಾರ ನೋಡು. ಒಂದನಿ ನೀರು ಹಾಕಿದ್ದಾರೆ ಹಳ್ಳ ಅಲ್ವದು.
ಹ್ಞೂ
ಅದೆಲ್ಲ ನಿಮ್ಮ ಮಗ್ಳೆಲ್ಲ ಬೊಗಳದಾಗ ನಿಂತದೆ. ಈ ಕಡೆಗೆ ಹೋಗಿ ನೋಡು, ಬೀಟ್ ಹೊಡ್ದದೆ,
ಹ್ಞೂ ಕಾಣಿಸ್ತಲ್ವ ಇಲ್ಲಿ ನೀರಿಲ್ಲ ಗದ್ದೆಲಿ.
ಬೀಟ್ ಹೊಡ್ದದೆ. ಏನ್ ಮಾಡ್ದಪ್ಪ, ನಮಗೆ ರಾತ್ರಿ ಹೊತ್ತು ಬರೋಕ್ ಹಾಕಿಲ್ಲ, ಏನು ಕಣ್ ಕಾಣಕ್ಕಿಲ್ಲ.
ಹ್ಞೂ
ಬೋದಪ್ಪಲ್ಲ ಜಾರಿ ಬಿದ್ದು ಏನಾರು ನೋವು ಮಾಡಿಕೊಂಡು ಯಾರಪ್ಪ ನಳ್ಳೋರು ಹೇಳು, ನಳಕಾರ ನಾವು ಅದರಲ್ಲಿ ಮತ್ಕಾಕ್ತವ್ರು ಕಾಕ್ರ ಅಂತಾರಕಲ್ಲ, ಎಷ್ಟೊತ್ತನ ರಾತ್ರಿ ಬರ್ತಾರೆ ಏನ?
ಹಾಂ.
ನಮ್ಮೂರಲ್ಲಿ ಬರ್ಕಿಲ್ಲ ಇವರು. ಎಷ್ಟೊತ್ತನ ರಾತ್ರಿ ನೀರಿನ ಟೈಮ್ನಲ್ಲಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ, ಒಂದು ಗಂಟೆ ರಾತ್ರಿಯಲ್ಲಿ, ಬೆಳಗ್ಗೆ ನಾಲ್ಕು ಗಂಟೆಲೂ ಬರ್ತಾರೆ.
ಹ್ಞೂ
ಇವೆಲ್ಲ ನೋಡಿ ಸಾಕಾಗ್ಬಿಟ್ಟಿವಿ ನಾನು. ಏನ ಆಗ್ಲಿಂದ ನೋಡಿ ಸಾಕಾಗ್ಬಿಟ್ಟಿನ ಕಲ ಇವ್ರನ್ನ.
ಹ್ಞೂ
ನಾಲ್ಕು ಗಂಟೆ ರಾತ್ರಿ ಬರ್ತಾರೆ ಕಲ ಇವರು. ಅದು ಏನಾಗ್ಬಿಡಿ ಮಕ್ಕಳು ಅದನ್ನ ಇದು ಮಾಡೋದು ನೋಡಿ. ಹಿಂಗೆ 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 ಬೋಡ ಹಿಂಗೆ ಹಾಕೊಂಡು ಹೊಂಟವ್ರೆ ನೀರಿದೆ ಕಳ್ಸೋಗಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ
ನೀರು ಬಿಟ್ರೆ ಚೆನ್ನಾಗಿ ಬರೋದು.
ನೀರು ಬಿಟ್ರೆ ಗದ್ದೆ ಕುಂತಿಲ್ಲ, ಪಸ್ಕ ಪಸ್ಕೊಂಡ್ ಬಂದ್ಬಿಡ್ತದೆ, ಗೊಜ್ಕೊ ಹೊಂಟೋಬೋದು.
ಹ್ಞೂ ಹ್ಞೂ
ಇದು ಗದ್ದೆ ಕೂತಿಲ್ಲ. ಇನ್ನು ಇವಾಗೆಲ್ಲ ಈ ಮಗ್ಗಲ್ ಬಿಟ್ರೆ ಆ ಕಡೆಗೆಲ್ಲ ಬಿಗಿ ಆಗ್ಬಿಟ್ಟವೆ.
ಹ್ಞೂ
ಪಾರ್ಚ್ಬೇಕು ಉಗುರ್ಕೊಂಡು ಬರೋ ಪ ಊರ್ ಬರ್ತವೆ ನಮ್ಮ ಪಾರ್ಚಕ್ಕೆ ಎಲ್ಲ ಬಿಗಿ ಆಗ್ಬಿಟ್ಟವೆ. ಇನ್ನು ಮಧ್ಯಾಹ್ನ ಮೇಲೆ ಮ್ಯಾ ಮೂರು ಎರಡು ಮೂರು ಬಿಟ್ಕೋಬೇಕಾ ಅವಕ್ಕೆ.
ಹ್ಞೂ
ಮೇ ಈಗ ಕರ್ಗಳು ಮನೆ ತವೆ, ಮೇಯ್ತವ, ಮೇವಿಲ್ವಾ
ಹ್ಞೂ
ನಾವು ನೋಡ್ಬೇಕಾ. ಏನಪ್ಪ ಮಾಡೋಣ ಹೇಳು. ಈಗ ಹೋಗ್ಯಾರ ನೀನು ಇನ್ನೇನು ಎಲ್ಲಿಗೆ ಎಲ್ಲಿಗೆ ಬರ್ತಾನ ಈಗ?
ನಾನು ಹೋಗ್ಬೇಕು ಹೊಲ್ತಕ್ಕೆ. ಕರೆಂಟೇ ಬಂದಿಲ್ಲ ಇವತ್ತು.
ಹ್ಞೂ, ಗಂಜರ್ಲೇನು ಕರೆಂಟ್ ಹೊಡೆದಿಲ್ಲ. ನಾನು ಹುಡ್ಕೊಂಡೆ ಅಲ್ಲೇ ಬಂದಿಲ್ಲ ಗಂಜರಲ್ಲೇನು.
ಹ್ಞೂ.
ಔಷಧಿ ಹೊಡೆಯೋದು ಹೆಂಗಲ? ಎಷ್ಟೆತ್ತ ಹೊಡೆಯೋದು ಮಚೂರ? ಔಷಧಿ ಹೊಡೆಯೋದ ತಂದ್ಕೋಬೇಕು. ಪುಕ್ಸೆಟ್ ಆಗ್ಲಿಲ್ಲ.